BASAVANNAನವರು ಒಂದು ಸಲ ಕೂಡಲ ಸಂಗಮದಾಗ ಒಂದು ಎರಡು ನದಿ ಕೂಡ್ತಾವ. ಒಂದ್ ಕಡೆ ಮಲಪ್ರಭಾ, ಕೃಷ್ಣ, ಎರಡೂ ನದಿ ಅಲ್ಲಿ ಸಂಗಮ ಆಗ್ತದೆ, ಸಂಗಮ ಆಗ್ತದೆ. ಅವರು ಆಲೋಚನೆ ಮಾಡ್ತಾಯಿದ್ರು, ಇದೆಲ್ಲ ನೋಡಿದ್ರು. ದೇವರು ಭಿನ್ನ ಭಿನ್ನ ರೀತಿಯಿಂದ ಪೂಜಾ ಮಾಡೋದು, ಅಲ್ಲಿ ಶೋಷಣೆ ನಡೆಯೋದು, ಅಲ್ಲಿ ಪೂಜಾರಿಗಳು ಇದು ಮಾಡೋದು, ಅವ್ರಿಗೆ ಯಾಕೆ ಬೇಕಾಗಿ ಪೂಜಾ ಮಾಡ್ಲಿಕ್ಕೆ ಅವಕಾಶ ಇರಲಿಲ್ಲ. ಇದೆಲ್ಲ ನೋಡಿದ್ರು. ಎರಡೂ ನದಿ ಕೂಡ ಅವರಿಗೊಂದು ಕಲ್ಪನಾ ಬಂತು. ಏನು ಬಂತು? ಎಲ್ಲರನ್ನ ಕೂಡಿಸುವಂತ ಒಂದು ವಸ್ತು ಇದ್ರೆ ಬಹಳ ಚಲೋ ಆಗ್ತದಲ್ಲ. ಆ ಎಲ್ಲರನ್ನ ಕೂಡ್ಬೇಕು. ಯಾರಿಗೂ ಜಾತಿ, ಮತ, ಪಂಥ, ವರ್ಗ, ವರ್ಣ, ಲಿಂಗ ಭೇದ ಇಲ್ದೇನೆ ಎಲ್ಲರೂ ಒಂದ್ ಇದ್ರಾಗ ಬರ್ಬೇಕು. ಯಾವುದಪ್ಪ ಅಂತವ್ರು ಆಲೋಚನೆ ಮಾಡ್ತಾ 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 ಹೋದಂಗ ಇದು ಬ್ರಹ್ಮಾಂಡ ನೋಡುದು, ವಿಶ್ವ ನೋಡುದು. ಈ ಬ್ರಹ್ಮಾಂಡ ಹೆಂಗದ ಹೆಂಗದ? ಗೋಲಾಕಾರದ. ನಮ್ಮ ಇಷ್ಟಲಿಂಗ ಹೆಂಗದ? ಗೋಲಾಕಾರದ. ನಮ್ಮ ಇಷ್ಟಲಿಂಗ ಗೋಲಾಕಾರದ. ಈ ಬ್ರಹ್ಮಾಂಡನೇ ನಮ್ಮ ಅಂಗೈ ಇಟ್ಕೊಂಡು ನಾವು ಪೂಜಾ ಮಾಡ್ತೀವಿ. ಇಡೀ ಬ್ರಹ್ಮಾಂಡನೇ ಅಂಗೈ ಇಟ್ಕೊಂಡು ಪೂಜಾ ಮಾಡುವಂಥ ಏಕೈಕೆ ಯಾರಿದ್ರೆ ಅವರು ಲಿಂಗವಂತರೇ, ಲಿಂಗವಂತರೇ. ಯಾರು ಬೇಕಾದವ್ರು ಮಾಡ್ಬೋದು. ಅದಕ್ಕೆ ಬ ಹೇಳ್ತಾರೊಬ್ರು, ಜಗವನೊಳಕೊಂಡ ಲಿಂಗವು. ಎಷ್ಟ್ ಚಂದ ಹೇಳ್ತಾರ ನೋಡ್ರಿ. ಜಗವನೊಳಕೊಂಡ ಲಿಂಗವು ಸೊಗೈಸಿದೆನ್ನ ಕರಸ್ಥಲಕ್ಕೆ ಬಂದಿರಲು ಹಗುರಣವಾಯಿತ್ತೆನಗೆ. ಅಹಾ ಎನ್ನ ಪುಣ್ಯವೇ, ಅಹಾ ಎನ್ನ ಭಾಗ್ಯವೇ, ಅಹಾ ಖಂಡೇಶ್ವರ ನಿಮ್ಮ ಘನವು ಕಂಡು ಎನ್ನ ಮನಕ್ಕೆ ಮಂಗಳವಾಯಿತು ನೋಡ, ಮಂಗಳವಾಯಿತು ನೋಡ. ಎಷ್ಟು ಚಂದ ಹೇಳ್ತಾರೆ. ಜಗವನ್ನೇ ಒಳಗೊಂಡಿರುವಂಥ ಲಿಂಗ ಇದು. ಇದು ಯಾರದೇ ಅಲ್ಲ, ನಮ್ಮ ಸೊತ್ತು ನಿಮ್ಮ ಸೊತ್ತು, ನಮ್ಮ ಕೊಳ್ಳಾಗಿರ್ಬೇಕು ನಿಮ್ಮ ಕೊಳ್ಳಾಗಿರಬಾರ್ದಂತಿಲ್ಲ. ಯಾರಿಗೆ ಸ್ವರೂಪ ನಾನು ಯಾರಂತ ತಿಳ್ಕೊಳ್ಳೋ ಇಚ್ಛೆ ಯಾರಿಗದನು, ನಾನು ಸರಳ ಮಾರ್ಗದಿಂದ ಹೋಗೋ ಇಂಥ ಇಚ್ಛೆ ಯಾರ್ದದನು, ಶಾರ್ಟ್ ಕಟ್ದಿಂದ ಹೋಗಂತ ಇಚ್ಛೆ ಯಾರ್ದದನು, ಸಹಜವಾಗಿರುವಂಥ ಮಾರ್ಗವನ್ನ ಸರಳವಾದಂಥ ಉಪಾಯದಿಂದ ಪರಮಾತ್ಮನ ಕಾಣುವಂಥ ಇಚ್ಛೆ ಯಾರಿಗದನೋ ಅವರೆಲ್ಲರೂ ಧರಿಸ್ಬೋದು. ಇಲ್ಲಿ ಯಾರಿಗೂ ಭೇದ ಇಲ್ಲ, ಭಾವಿಲ್ಲ. ಅದು ನಾವು ಹೆಂಗ್ ಮಾಡೀವಿ ಅಂದ್ರೆ, ಒಂದು ನಿಮ್ಗೆ ಸಣ್ಣ ಉದಾಹರಣೆ ಹೇಳ್ತೀನಿ. ಒಬ್ಬ ಒಂದು ದೇಶಕ್ಕೆ ಹೋದ್ನಂತ ಒಬ್ಬ ಒಬ್ಬ ದೇಶಕ್ಕೆ ಒಂದು ದೇಶಕ್ಕೆ ಹೋದ. ಒಂದ್ ದೇಶಕ್ಕೆ ಹೋದಾಗ ಅಲ್ಲಿ ಅವ ಗಿಡ ಕೆಳಗ ಕುಂತಿದ್ದ. ಇವ ಒಂದು ದೇಶಕ್ಕೆ ಯಾವ ದೇಶದ ಇದ್ನಲ್ಲ, ಆ ದೇಶದಾಗ ಒಂದು ದೇಶಕ್ಕ ಆ ಆ ದೇಶದಾಗ ಕನ್ನಡಿ ಬಗ್ಗೆ ಜ್ಞಾನ ಇದ್ದಿಲ್ಲ, ಯಾರಿಗೂ ಕನ್ನಡಿ ಬಗ್ಗೆ ತಿಳುವಳಿಕೆನೇ ಇದ್ದಿಲ್ಲ. ನಮ್ಮ ದೇಶದ ಒಬ್ಬ ಹೋಗಿ ಅಲ್ಲಿ ಒಂದು ಗಿಡ ಕೆಳಗೆಲ್ಲ ಮೇಕಪ್ ಮಾಡ್ಕೊಂಡು ಕನ್ನಡಿ ಬಿಟ್ಟು ಬಂದ.
ಆ ದೇಶದ ಹೊಲಕ್ಕೆ ಬಿತ್ಲಾಕಂತ ಬಂದ, ಅವನಿಗದು ಸಿಕ್ತು. ಹಿಂಗ್ ನೋಡ್ದ, ಹಿಂಗ್ ನೋಡಿದ ಕೂಡಲೇ ಇವ ನಮ್ಮ ಮುತ್ತೆ ಇದ್ದಂಗೇನ ಅಂದ. ಇವ ನಮ್ಮ ಮುತ್ತೆ ಇದ್ದಂಗೇನ? ಅವನಿಗೆ ಕನ್ನಡಿ ಬಗ್ಗೆ ಜ್ಞಾನ ಇಲ್ಲ ಅವನಿಗೆ. ಇವ ನಮ್ಮ ಮುತ್ತೆ ಇದ್ದಂಗೆ ಕಾಣತ್ತಾನ, ಅವ ನಮ್ಮ ಅಪ್ಪ ಇದ್ದಂಗೆ ಕಾಣತ್ತಾನ ಅನ್ನತ್ತ. ಅವಾಗ ಅವ ಇಟ್ ಬೀಡ್ತಾನೆ ಹೆಂಗ ಕಿಸ್ದಾಗ ಇದ್ರಾಗ ಇಟ್ಕೊಂಡ, ಬ್ಯಾಗಿನಾಗ ಇಟ್ಕೊಂಡ. ಯಾವಾಗಾರ ಅಪ್ಪನ ನೆನಪು ಮುತ್ತೆ ನೆನಪು ಬಂದ ಸುಮ್ಮನೆ ನೋಡ್ತಿದ್ದ. ಅವನಿಗೇನೋ ಮಜಾ ಅನಿಸ್ತಿತ್ತು, ಸುಮ್ಮನೆ ನೋಡ್ತಿದ್ದ. ಒಂದ್ ದಿವಸ ಅವ ಹೊಲಕ್ಕೆ ಹೋದ, ಮನ್ಯಾಗ ಬ್ಯಾಗ್ ಉಳಿತು, ಹೊಲಕ್ಕೆ ಹೋದ. ಹೆಂಡತಿ ನಮ್ಮ ಮನೆಯವ್ರು ದಿನ ಏನೋ ನೋಡ್ತಾರಲ್ಲ, ಏನ್ ನೋಡ್ತಾರ ಅಂತ ತಿಳ್ಕೊಂಡು ಆಕಿ ಬ್ಯಾಗಿನ ತೆಗೆದು ನೋಡ್ದು. ಆಕಿಗೂ ಕನ್ನಡಿ ಬಗ್ಗೆ ಜ್ಞಾನ ಇಲ್ಲ. ಆಕಿ ಹಿಂಗ್ ನೋಡಿದ್ರು, ಯವ್ವ ಮುಂದಿನ ತಿಳಿಯತ್ ನಿಮ್ಗೆ, ಮುಂದೆ ಹೇಳತ್ತೇನು ಬೇಡ. ನಮ್ಮ ಮನೆಯವರು ಬೇರೆ ಹೆಣ್ಮಗಳು ಫೋಟೋ ಇಟ್ಕೊಂಡು ಓಡಾಡ್ಲತ್ತಾರೆ ಯವ್ವ. ಆಕಿ ಹಿಂಗಾಯ್ತು. ತಾಯಂದ್ರೆ ಎಲ್ಲ ತಾಳ್ತದ, ಇದು ತಾಳಲ್ಲ. ಆಕಿ ಒಲಿಗೆ ಹೊಚ್ಲಿಲ್ಲ, ಅಡಿಗೆ ಮಾಡ್ಲಿಲ್ಲ, ಪಲಂಗ್ ಮೇಲೆ ತುಂಬಾ ಹೊಚ್ಕೊಂಡು ಮಕ್ಕೊಂಡ್ರು. ಆ ಹೊಲದಿಂದ ನೇಗಿಲ್ಲದು ಹೊಡೆದು ಬರ್ತಾನ, ಬಂದು ಯಾಕೆ ಏನಾಗ್ಯದ ಏನಾಗ್ಯದ ಯಾಕೆ ಆರಾಮಿಲ್ಲ, ಇನ್ನೇನು ಆರಾಮದ ಎಲ್ಲ ಆರಾಮ್ ಏನಿರ್ಬೇಕದ ಅದು ಇನ್ನೇನು. ಅವಾಗ ಏನಾಗ್ಯದ ಏನು ಆಗ ಹೇಳಕ್ಕರ ಹೇಳು, ಏನಾಗ್ಯದ ಏನಾಗ್ಬೇಕು ಎಲ್ಲ ಆಗ್ಯದ ಇನ್ನೇನಾಗ್ಯದ. ಅವಾಗ ಅವ ಹೇಳಿ ಹೇಳಂದ್ರು. ಆಕೆ ಅಂದ್ರು, ನಿಮ್ಮ ಬ್ಯಾಗಿನಾಗ ಏನು ಇಟ್ಕೊಂಡು ಅಡ್ಡಾಡತ್ತೀರಿ ಅಂದ್ರು. ಅದ ಅದು ಮನ್ ಸಿಕ್ಕ ನಮ್ಮ ಮುತ್ತನ ಫೋಟೋ ಅದದು. ನಿಮ್ಮ ಮುತ್ತೆಂದ ಎರಡು ಸುಳ್ಳು ಆಡ್ತೀರಿ ನೀವು ಅಂತ. ನೀವು ಎಷ್ಟು ಸುಳ್ಳು ಆಡ್ತೀರಿ? ಅದು ಮುತ್ತಿನ ಫೋಟೋ ಅಲ್ಲ, ಅದು ಇನ್ನೊಬ್ಬ ಹೆಣ್ಮಗಳ ಫೋಟೋ ಅದ. ಇಲ್ಲ ಇಲ್ಲ, ಮುತ್ತಿನ ಫೋಟೋ ಅದ. ಜಗಳ ನಡೀತಿಬ್ರದು. ಅಷ್ಟ್ರಾಗ ಅವ್ರ ಮನೆಗೆ ಒಬ್ಬ ಜ್ಯೋತಿಷ್ ಹೇಳೋ ಬಂದ. ಅವನಿಗೂ ಜ್ಞಾನ ಇಲ್ಲ ಅದ್ರ ಬಗ್ಗೆ, ಅವನಿಗೂ ಜ್ಞಾನ ಇಲ್ಲ, ಅವನಿಗೂ ಕನ್ನಡಿ ಬಗ್ಗೆ. ಯಾಕೆ ಜಗಳ ಆಡತ್ತೀರಿ ಅಂತ ಹೇಳ್ದ. ಇಲ್ರಿ, ಇದು ನಮ್ಮ ಮುತ್ತನ ಫೋಟೋ ಅದ, ಆಕೆ ಹೆಣ್ಮಗಳು ಬೇರೆ ಹೆಣ್ಮಗಳ ಫೋಟೋ ಅಂತ ಅಲ್ಲತ್ತಾಳ, ನೀವರ ನೋಡ್ರಿ ಅಂದ. ಅವ ನೋಡ್ತಾನೆ, ಅವಂದ ಇದು ಮುತ್ತೆಂದು ಅಲ್ಲ, ಇದು ಹೆಣ್ಮಗಳದು ಅಲ್ಲ, ಇದು ಮತ್ತೊಬ್ಬ ಜ್ಯೋತಿಷಿ ಶಾಸ್ತ್ರಿದ ಅಂದ. ಇದು ಮತ್ತೊಬ್ಬ ಜ್ಯೋತಿಷಿ ಶಾಸ್ತ್ರಿದ ಅಂದ. ಮೂಗರು ಹಿಂಗೆ ನಡೀತು ತಕರಾರು. ಅವಾಗ ಅಷ್ಟ್ರಾಗ ತಿಳುವಳಿಕೆ ಇದ್ದವ್ರು ಬಂದ್ರು. ಅವಾಗ ಹೇಳಿದ್ರು, ತಮ್ಮಗಳೇ ಯಾಕೆ ಜಗಳ ಆಡ್ಲತ್ತೀರಿ, ಏನದ ವಿಷಯ? ಇಲ್ಲ, ಇದು ಹಿಂಗ ಹಿಂಗ ಅದ, ಹಿಂಗ ಅದ ನೋಡಿ, ಇದು ಮುತ್ಯಂದಲ್ಲತ್ತೀನಿ, ಅವ್ರು ಜ್ಯೋತಿಷದಲ್ಲತ್ತಾರ, ಆಕೆ ಹೆಣ್ಮಗಳದಲ್ಲತ್ತಾರ. ಆಗ ಅವ್ರಂದ್ರು, ಇದಕ್ಕಂತಾರ ಕನ್ನಡಿ, ಇದಕ್ಕಂತಾರ ಕನ್ನಡಿ.
ಇದು ಯಾರು ನೋಡ್ತಿರಲ್ಲ ಅವ್ರ ಮುಖನೇ ಕಾಣ್ತದೆ, ಅವ್ರ ಮುಖನೇ ಕಾಣ್ತದೆ. ಇದಕ್ಕಂತಾರೆ ಕನ್ನಡಿ ಅಂತ ತಿಳಿಸಿ ಹೇಳಿದ್ರು. ಹಂಗ ಅಜ್ಞಾನದ ಇದ್ದವರು, ತಿಳುವಳಿಕೆ ಇದ್ದವರು, ಇದು ಲಿಂಗ ಅಂದ್ರೆ ಇದೊಂದು ಜಾತಿ ಕುರುಹು. ಅವ್ರ ಹೆಂಗ ಅಂದಿರಲ್ಲ, ಇದೊಂದು ಜ್ಯೋತಿಷ್ಯ, ಇದೊಂದು ಹೆಣ್ಮಗಳ ಫೋಟೋ, ಇದೊಂದು ಅದು ಇದು ಇದೊಂದು ಕನ್ನಡಿಗೆ ಹೆಂಗ ಅಂದಿರಲ್ಲ, ಅದೇ ರೀತಿ ಈ ಅಂತರಂಗವನ್ನ ತೋರಿಸುವಂಥ ಇಷ್ಟಲಿಂಗಕ್ಕ ತಿಳುವಳಿಕೆ ಇಲ್ದಕ್ಕ ಇದು ಒಂದು ಜಾತಿ ಸಂಕೇತ ಆಗ್ಯದ, ಇದೊಂದು ವರ್ಗಕ್ಕೆ ಸಂಕೇತ ಆಗ್ಯದ, ಇದೊಂದು ಸಮಾಜಕ್ಕೆ ಸಂಕೇತ ಆಗ್ಯದ. ಇದು ಜಾತಿ, ವರ್ಗ, ವರ್ಣ, ಭೇದ, ಭಾವ ಎಲ್ಲರನ್ನ ಒಂದುಗೂಡಿಸ್ಲಿಕ್ಕೆ ಈ ಇಷ್ಟಲಿಂಗ. ಇಷ್ಟಲಿಂಗ ಇದು ಬುಲ್ಡೋಜರ್ ಇದ್ದಂಗೆ. ಬುಲ್ಡೋಜರ್ ಬುಲ್ಡೋಜರ ಏನ್ ಬೇಕಾದ್ದು ತೆಗ್ಗು ದಿನ್ನೆ ಎಲ್ಲ ಈಕ್ವಲ್ ಮಾಡ, ಇಲ್ಲಿ ಈಕ್ವಲ್ ಮಾಡಾಕ್ತದ, ಎಲ್ಲ ಸಮ ಮಾಡಾಕ್ತದ. ಹಂಗ ಕೀಳಿರಿಮೆಯಲ್ಲಿರುವ ಕೀಳಿರಿಮೆನೂ ತೆಗಿತದ, ಮೇಲಿರಿಮೆನೂ ತೆಗಿತದ, ಎಲ್ಲರೂ ತೆಗೆದು ಶಾಂತ ಸಮಾನತೆಯನ್ನ ಕೊಡ್ತದ ಇಷ್ಟಲಿಂಗ. ಅದಕ್ಕ ಇಷ್ಟಲಿಂಗ ಜಾತಿ ಸಂಕೇತಕ್ಕೆ ಕಟ್ಟಿ ಹಾಕಬೇಡ್ರಿ. ಇದೊಂದು ಧರ್ಮದ ಜ್ಯೋತಿ. ಎಲ್ಲಿ ಕತ್ತಲಿರ್ತದ ಅಲ್ಲಿ ಬೆಳಕಿರಂಗಿಲ್ಲ, ಎಲ್ಲಿ ಬೆಳಕಿರ್ತದ ಅಲ್ಲಿ ಕತ್ತಲಿರಂಗಿಲ್ಲ, ಎಲ್ಲಿ ಇಷ್ಟಲಿಂಗ ಇರ್ತದ ಅಲ್ಲಿ ಜಾತಿ ವರ್ಗ ಭೇದ ಇರಂಗಿಲ್ಲ. ಅದು ಜ್ಞಾನದ ಸಂಕೇತ. ಅದಕ್ಕಿಲ್ಲಿ ಹೇಳ್ತಾರೆ, ಅಂಥ ಇಷ್ಟಲಿಂಗ ಆ ಪರಮಾತ್ಮನ ಕುರುಹೋದ, ಇದು ನಿತ್ಯ ನಿರಂಜನ ಕುರುಹದ. ಇಡೀ ಬ್ರಹ್ಮಾಂಡವನ್ನೇ ನಮ್ಮ ಅಂಗೈ ಇಟ್ಕೊಂಡು ಪೂಜೆ ಮಾಡ್ತೀವಿ. ಆ ಬ್ರಹ್ಮಾಂಡದ ಒಳಗೆ ಎಷ್ಟು ದೇವರುಗಳು ಇರ್ತಾರಲ್ಲ, ಎಲ್ಲರೂ ಇದ್ರಾಗ ಬಂದ್ರು. ನಾ ಯಾಕೆ ನಿಮಗೆ BASAVANNAವ್ರು ಏಕದೇವೋಪಾಸನೆ ಯಾಕೆ ಹೇಳ್ಯಾರಂದ್ರೆ, ನಾವು ಯಾವ ದೇವ್ರ ವಿರೋಧಿಗಳಲ್ಲ, ನೀವು ಚಂದ ತಿಳ್ಕೊರಿ. ಯಾವ ದೇವ್ರ ವಿರೋಧಿಗಳಲ್ಲ, ಅಥವಾ ಯಾವ ದೇವ್ರಿಗೆ ಟೀಕೆನೂ ಮಾಡಂಗಿಲ್ಲ, ಯಾವ ದೇವ್ರಿಗೆ ಇದು ಮಾಡಂಗಿಲ್ಲ. ಆದ್ರೆ ಎಲ್ ಈ ಇಷ್ಟಲಿಂಗದಲ್ಲಿ ಸಮುದ್ರ ಹೆಂಗದಲ್ಲ, ಸಮುದ್ರದಾಗ ಎಲ್ಲ ನದಿಗಳು ಸೇರಿರ್ತಾವ. ಒಪ್ತಿರ ಇಲ್ಲ ಇದು ನೀವೆಲ್ಲರೂ ಒಪ್ತಿರಿ? ಸಮುದ್ರದಕ್ಕೆ ಎಲ್ಲ ನದಿಗಳು ಸೇರಿರ್ತಾವ. ಯಾರೋ ಒಬ್ಬಾಕಿ ಅಜ್ಜಿ, ನಾನು ಎಲ್ಲ ನದಿಗಳು ತೀರ್ಥ ತಂದು ಅಭಿಷೇಕ ಮಾಡ್ತೀನಿ ಅಂತಂದಳಂತ. ಅವಾಗ ಆಯುಷ್ಯನೇ ಹೋಯ್ತು, ಅಭಿಷೇಕ ಆಗ್ಲಿಲ್ಲ ಪೂರ್ತಿ ನದಿದು. ಗುರುಗಳು ಭೇಟಿಯಾದ್ರು, ಯಾಕೆ ಅಜ್ಜಿ ತ್ರಾಸ ತಗೋತಿ, ನಿನಗೊಂದು ಐದು ನಿಮಿಷದಾಗೇನ ಎಲ್ಲ ನದಿ ಅಭಿಷೇಕ ಮಾಡಿಸ್ತೀನಿ ನಡಿ ಅಂತ ತಿಳ್ಕೊಂಡು ಒಂದು ಕಾರ್ ಮಾಡ್ಕೊಂಡು ಸಮುದ್ರಕ್ಕೆ ಕರ್ಕೊಂಡು ಹೋದ್ರು. ತಗೋ ಒಂದು ಕಳಸಿ ತುಂಬು, ಹಾಕು ನೀರು, ಅಭಿಷೇಕ ಆಯ್ತು ನೋಡು ಎಲ್ಲ ನದಿ. ಅದೇ ಹೆಂಗಪ್ಪ ಅಂದ್ರು, ಎಲ್ಲ ನದಿಗಳು ಬಂದು ಇಲ್ಲಿ ಕುಂತಾವ್ ನೋಡು, ಎಲ್ಲ ನದಿಗಳು ಇಲ್ಲಿ ಬಂದು ಕುಂತಿನ ಕಡೆ ಎಲ್ಲ ನದಿಗಳ ಅಭಿಷೇಕ ನಿನ್ ಲಿಂಗಕ್ಕೆ ಆಯ್ತು ನೋಡು ಅಂತ ಹೇಳಿದ್ರು. ಅದೇ ರೀತಿ ನಾವು ಎಲ್ಲವನ್ನು ಒಳಗೊಂಡಿರುವಂತ ಇಡೀ ಬ್ರಹ್ಮಾಂಡವನ್ನೇ ನಮ್ಮ ಅಂಗೈಲಿ ಇಟ್ಟುಕೊಂಡು, ಇಡೀ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಚೈತನ್ಯವೇ ನಮ್ಮ ಅಂಗೈ ಇಟ್ಟುಕೊಂಡು ನಾವು ಪೂಜಿಸಿದ ಮೇಲೆ ಇನ್ನಲ್ಲಿ ಯಾವ್ದು ಉಳಿತು ಹೇಳ್ರಿ? ಎಲ್ಲ ದೇವರು ಬಂದರು, ಎಲ್ಲರೂ ಬಂದರು, ಎಲ್ಲನೂ ಬಂತು. ಅದರಲ್ಲಿ ಏನೇನು ಭಿನ್ನಿಲ್ಲ, ಏನೂ ಭಾವಿಲ್ಲ. ಇಡೀ ಬ್ರಹ್ಮಾಂಡವನ್ನೇ ಅಂಗೈ ಹಿಡ್ಕೊಂಡು ಪೂಜೆ ಮಾಡಿದ ಮೇಲೆ ಬ್ರಹ್ಮಾಂಡಗತ ಚೈತನ್ಯವೇ ನಮ್ಮ ಅಂಗೈಯೊಳಗೆ ಬಂದ ಮೇಲೆ ನಮಗೆಲ್ಲ ಎಲ್ಲ ದೇವರು ಪೂಜೆ ಮಾಡಿದಂಗೆ. ಬಿಡಿ ಬಿಡಿಯಾಗಿ ಮಾಡಲಾರ್ದೆ ಇಡಿಯಾಗಿ ನಾವು ಮಾಡ್ತೀವಿ. ಅದಕ್ಕೆ ಇದಕ್ಕೆ ವಿಶ್ವಧರ್ಮ ಅಂತಾರೆ.